ಮತ್ತು ನಮ್ಮಂಥ ಅರ್ಧಂಬರ್ಧ ಅಡುಗೆ ಕಲ್ತಿರೋರು ಈ ಥರ ಪೌಡರ್ಗಳು. ಈ ಗ್ಲಾಸ್ ಏನಕ್ಕೆ ಅಂತ ಗೊತ್ತಾ ನಿಮಗೆ? ಹಾಕಿಟ್ಟು ಮಿಕ್ಕಿರೋದನ್ನೆಲ್ಲ ಇದ್ರಲ್ಲಿ ಹಾಕಿಟ್ಟಿದ್ದೀನಿ. ಹತ್ತಕ್ಕಿಂತ ಹೆಚ್ಚಿನ ಪರ್ಸೆಂಟ್ ಜನಗಳು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರಾ. ಆಮೇಲೆ ಇದೊಂದು ಸಿಸರು. ಸೊ ಈ ಫೈವ್ ಹಂಡ್ರೆಡ್ ರುಪೀಸ್ ನಾವು ಅಂತ ನಮ್ಮ ಮನೆ ಹತ್ರ ಹೇಳ್ಬಿಟ್ರೆ ಓ ಐನೂರು ರೂಪಾಯಿ ಅಂದ್ಬಿಡ್ತಾರೆ. ನಾಲ್ಕು ಬಾಕ್ಸಸ್ ಸೇರಿಬಿಟ್ಟು ಏಯ್ಟಿ ನೈನ್ ರುಪೀಸ್. ಪ್ರಯತ್ನ ಬಿಡಲ್ಲ, ಪ್ರತಿಫಲ ದೇವರಿಗೆ ಬಿಡ್ತೀನಿ. ಹಾಳು ಮಾಡೋದು ನಾನೇ, ಕ್ಲೀನ್ ಮಾಡೋದು ನಾನೇ. ಗಿರಣಿನ ಯೂಸ್ ಮಾಡಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ನಾನು ಹೋಗಿ ಎರಡು ದಿನ ಆಗಿದೆ ಊರಿಗೆ. ನಮ್ಮ ಮನೆಯವ್ರ ಮನೆ ಕೂಡ ಗುಡಿಸಿಲ್ಲ. ಇದು ಒಂದು ನೋಡಿ, ನಮ್ಮ ಅಜ್ಜಿ ಈ ಥರ ಎಲ್ಲ ತುಂಬಿಕೊಟ್ಟಿದ್ದಾರೆ ನನಗೆ. ಪೂರ್ತಿ ಎಲ್ಲ ಕೂಡ ಕ್ಲೀನಾಗಿ ಸೆಟ್ ಮಾಡಿ. ಟೂ ಡೇಸ್ ಟೂ ಡೇಸಿಂದ ನಾನು ಮನೇಲೇ ಇರಲಿಲ್ಲ. ಇನ್ನು ಮಂಗಳವಾರ ಹೋಗಿದ್ದು, ಗುರುವಾರ, ಇವತ್ತು ಶುಕ್ರವಾರ ಬಂದಿದ್ದೀನಿ. ಅಮ್ಮ ಮನೆಗೆ ಹೋಗಿದ್ದೆ. D mart ವೀಡಿಯೋ ನೀವು ನೋಡಿರ್ತೀರ. So D Mart video D Mart ಮುಗಿಸ್ಕೊಂಡು ಹಂಗೆ ಅಮ್ಮ ಮನೆಗೆ ಹೋಗಿದ್ದೀನಿ. vlog ಅಲ್ಲೂ ಕೂಡ ಕಂಟಿನ್ಯೂ ಆಗಿದೆ, ನೋಡಿದ್ದೀರಲ್ವಾ? ಸೊ ಇವತ್ತು ಬಂದೆ ಹನ್ನೆರಡೂವರೆ ಸಮಥಿಂಗ್ ಆ ಟೈಮ್ ಬಂದೆ. ಬಂದಾದಮೇಲೆ ತುಂಬ ಟಯರ್ಡ್ ಇತ್ತು. ಸ್ವಲ್ಪ ಮಾ ಸ್ವಲ್ಪ ಹೊತ್ತು ಮಲ್ಕೊಳೋಣ ಅಂದ್ಕೊಂಡು ಮಲ್ಕೊಂಡ್ರೆ ಫುಲ್ ನಿದ್ದೆಗೆ ಎಳ್ಕೊಂಡು ಹೋಗ್ತಾಯಿತ್ತು. ಇನ್ನು ನಿದ್ದೆ ಮಾಡಿಬಿಟ್ರೆ ನೈಟ್ ನಿದ್ದೆ ಬರೋಲ್ಲ, ನೈಟು ಲೇಟಾಗಿ ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎಚ್ಚರಿಕೆ ಆಗೋಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಬಿಟ್ಟು ಎದ್ದು ಮುಖ ತೊಳ್ಕೊ ಬಂದ್ಬಿಟ್ಟೆ. ಫಸ್ಟು ಫ್ರೆಶ್ ಆಗಿಬಿಟ್ರೆ ಸ್ವಲ್ಪ ಸ್ವಲ್ಪ ಮುಖಕ್ಕೆ ಕಣ್ಣಿಗೆಲ್ಲ ಸ್ವಲ್ಪ ನೀರು ಬಿದ್ದರೆ ನಿದ್ದೆ ಹೋಗುತ್ತೆ ಅಂತ. ಸೊ ಇವಾಗ ನಾನು ಹೋಗಿ ಎರಡು ದಿನ ಆಗಿದೆ ಊರಿಗೆ. ನಮ್ಮ ಮನೆಯವ್ರ ಮನೆ ಕೂಡ ಗುಡಿಸಿಲ್ಲ. ಎಷ್ಟು ಸೋಂಬೇರಿದ್ದಾರೆ ನೋಡಿದ್ರ. vlog ಕಂಟಿನ್ಯೂ ಆಗುತ್ತೆ ನೋಡಿ. ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಬೇಜಾರು ವಿಷಯ ಅಂತಂದರೆ, ಒಂದು ವೀಡಿಯೋನ ಎಪ್ಪತ್ತಕ್ಕಿಂತ ಹೆಚ್ಚಿನ ಪರ್ಸೆಂಟ್ ಜನಗಳು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರಾ. ಬರೀ ಇಪ್ಪತ್ತೈದು ಪರ್ಸೆಂಟ್ ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿರೋದು. ಎಷ್ಟು ದುರದೃಷ್ಟ ಅಂದರೆ ನನ್ನ ಚಾನಲಿಗೆ ಮಾತ್ರ ಈ ಥರ ಅಂತ ಅನಿಸುತ್ತೆ. ನೋಡೋಣ, ಪ್ರಯತ್ನ ಬಿಡಲ್ಲ, ಪ್ರತಿಫಲ ದೇವರಿಗೆ ಬಿಡ್ತೀನಿ. ಫೈನಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಹರಡಿಟ್ಟಿದ್ದೀನಿ ಏನು ಮಂಚದ ಮೇಲೆ ಅಂತ. ಊರಿಂದ ಬಂದ ಊರಿಂದ ಬರ್ತಾ ಒಂದಷ್ಟು ಬಟ್ಟೆ ಸ್ಟಿಚಸ್ ಎಲ್ಲ ಹಾಕಿಟ್ಟಿದ್ದೆ. ಇವೆಲ್ಲ ಸ್ಟಿಚ್ ಹಾಕಿ ಕೊಟ್ಟಿದ್ದೆ. ಇಲ್ಲಿ ಸ್ಟಿಚ್ ಹಾಕ್ಸ್ಕೊಂಡು ತೊಗೊಂಡು ಬಂದೆ. ಇದೆಲ್ಲ ಡಿಮಾರ್ಟಲ್ಲಿ ಮನೆಗೆ ಬೇಕಾಗಿ ಬೇಕು ಅಂತ ಹೇಳ್ಬಿಟ್ಟು ಇದು ಇದೆಲ್ಲ ಒಂದು ಲೀಟರ್ಸ್ ಇದೆ. ಸೊ ಇದನ್ನೆಲ್ಲ ಆರ್ಗನೈಸ್ ಮಾಡ್ತೀನಿ. ಆಮೇಲೆ ಇದೊಂದು ದೇವ್ರ ಮನೆಗೆ ಒಂದು ಕರ್ಚೀಫ್ ಬೇಕಿತ್ತು. ಸೊ ಎಲ್ಲ ಕೂಡ ತೊಗೊಂಡು ಬಂದೆ. ಇದು ಬಾಕ್ಸಸ್ ಎಲ್ಲ ಇಟ್ಟು ಸ್ವಲ್ಪ ಕಿಚನ್ ಆರ್ಗನೈಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ಕಡೆ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಬೇಳೆಕಾಳು, ಸಾಂಬಾರು ಪುಡಿ ಎಲ್ಲ ನಾನು ಇವಾಗ ಬಾಕ್ಸಲ್ಲಿ ತಂದಿದ್ದೀನಲ್ವ, ಅದು ನಿಮ್ಗೆ ತೋರಿಸ್ತೀನಿ ರೀ. ಸ್ವಲ್ಪ ಎಲ್ಲ ತೆಗೆದು ಆರ್ಗನೈಸ್ ಮಾಡೋಣ ಬನ್ನಿ. ಫಸ್ಟು ನಾನು ತೋರಿಸ್ತೀನಿ ನಿಮಗೆ ಈ ನಾಲ್ಕು ಬಾಕ್ಸು. ಇದು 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 ಇದು. ಸೊ ಈ ನಾಲ್ಕು ಬಾಕ್ಸು ಸೇರಿಬಿಟ್ಟು ಏಯ್ಟಿ ನೈನ್ ರುಪೀಸ್, ಅಂದರೆ ಒಂದು ರೂಪಾಯಿ ಕಮ್ಮಿ, ತೊಂಬತ್ತು ರೂಪಾಯಿ. ತೊಂಬತ್ತು ರೂಪಾಯಿ ಮುಂಚೆ ತಗೊಂಡಿದ್ನಲ್ವ. ಸೊ ಇದು ಅಷ್ಟೇ, ಒಂದು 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 ಲೀಟರು, ಅಂದರೆ ಒಂದು ಕೆ ಜಿ ಬಾಕ್ಸಸ್ಸು. ಇದು ಮೂರು ತಗೊಂಡಿದ್ದೆ, ಮೂರು ಬಾಕ್ಸು ಹ್ಞೂ ಮೂರು ಬಾಕ್ಸ್ ಬಂದುಬಿಟ್ಟು ನೂರು ರೂಪಾಯಿ ಕೊಟ್ಟಿದ್ದೆ. ಸೊ ಇದು ಸೇಮ್ ಬರುತ್ತೆ. ಆಮೇಲೆ ಎಲ್ಲ ಹಾಗೆ ಇದೆ ಕಾಳೆಲ್ಲ ನೋಡಿ, ಇಷ್ಟಿಷ್ಟು ಸ್ವಲ್ಪ ಖಾಲಿಯಾಗಿದೆ ಅಷ್ಟೇ. ಒಂದು ತಿಂಗಳಿಗೆ ಒಂದು ತಿಂಗಳು ಮುಂಚೆ ತಗೊಬಂದಿದ್ದು. ಸೊ ಸ್ವಲ್ಪ ಖಾಲಿಯಾಗಿದೆ, ಬಿಟ್ಟರೆ ಎಲ್ಲ ಹೀಗೆ ಇದ್ದಾವೆ. ನೋಡಬೇಕಿನ್ನು ನನಗೆ ಗೊತ್ತಾಗುತ್ತೆ ನಾನು ಒಂದು ಸರಿ ತಗೊಬಂದರೆ ಎಷ್ಟು ದಿನ ಬರುತ್ತೆ ಅಂತ. ಆದರೆ ಈ ಮಸಾಲೆ ಐಟಮ್ ಮಾತ್ರ ಬೇಗ ಬೇಗ ಖಾಲಿ ಆಗ್ತೈತೆ. ಇದನ್ನೆಲ್ಲ ಹಾಕಿ ಇಲ್ಲೆಲ್ಲ ಫಿಲ್ ಮಾಡಿಬಿಟ್ಟು ಮಿಕ್ಕಿರೋದನ್ನು ಈ ಬಾಕ್ಸಲ್ಲಿ ಇಟ್ಟಿದ್ದೀನಿ ನೋಡಿ. ಈ ಬಾಕ್ಸ್ ಪೂರ್ತಿ ಇದ್ರಲ್ಲಿ ಹಾಕಿಡ್ಬೇಕಾಗಿರೋವೇನೆ, ಇದರಲ್ಲೆಲ್ಲ ಹಾಕಿಟ್ಟು ಮಿಕ್ಕಿರೋದನ್ನೆಲ್ಲ ಇದ್ರಲ್ಲಿ ಹಾಕಿಟ್ಟಿದ್ದೀನಿ. ಸೊ ಇವಾಗ ಇದು ಬಾಕ್ಸ್ನ ಖಾಲಿ ಮಾಡಬೇಕು, ಇದ್ರಾಗಿರೋದನ್ನೆಲ್ಲ ಇದಕ್ಕೆಲ್ಲ ಹಾಕಿ ಫಿಲ್ ಮಾಡಿಬಿಡ್ಬೇಕು ಇವಾಗ. ಅಂದರೆ ಬಾಕ್ಸಸ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ಆ ಥರ ಇಟ್ಟಿದ್ದೀನಿ. ಈ ಸಕ್ಕರೆ ಕೂಡ ನೋಡಿ ಯಾವುದ್ರಲ್ಲಿ ಇಟ್ಟಿದ್ದೀನಿ, ಸಕ್ಕರೆ ಕೂಡ ಬಾಕ್ಸ್ ಇರಲಿಲ್ಲ. ನಾನು ಕೌಂಟ್ ಮಾಡೇ ತಗೊಂಡೆ, ಯಾರ ಬಾಕ್ಸ್ ಸಾಕಾಗುತ್ತೆ. ಮತ್ತು ಇದು ಇದು ಕೂಡ ಡಿಮಾರ್ಟಲ್ಲೇ ತೊಗೊಂಡಿತ್ತು. ಸೊ ಇದೆಲ್ಲ ಹಾಕಿಟ್ರೆ ಸರಿಯಾಗುತ್ತೆ ಅಂದ್ಕೊಂಡೆ. ನಾನು ಯಾವ ಥರ ಕೌಂಟ್ ಮಾಡಿದೆ ಅಂತ ಗೊತ್ತಿಲ್ಲ. ಮತ್ತು ಉಪ್ಪಿಗೆ ತುಂಬ ಜನ ಹೇಳಿದ್ದಾರೆ ಗಿರಣಿನ ಯೂಸ್ ಮಾಡಿ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ. ಆ ಗಿರಣಿ ಎಷ್ಟು ರೇಟ್ ಹೇಳ್ತಾರೆ. ಸೊ ಬಟ್ ಇನ್ನೊಂದು ಟೈಮ್ ಹೋದಾಗ ಇಲ್ಲಿ ಫುಟ್ಪಾತಲ್ಲಿ ತುಂಬ ಚೆನ್ನಾಗಿರೋದೇ ಸಿಗ್ತೈತೆ. ಸೊ ನೋಡಿ ತಗೊಬಂದ್ಬಿಡ್ಬೇಕು ಈ ಸರಿ. ಸೊ ಇದು ಟೀ ಪುಡಿ ಹಾಕಿಟ್ಟಿದ್ದೀನಿ. ಇದು ಚಿಕನ್ ಮಸಾಲ ಮತ್ತು ಮಟನ್ ಮಸಾಲ. ಈ ಸ್ವಲ್ಪ ಒರೆಸ್ಕೊಂಡ್ಬಿಡ್ತೀನಿ. ಅದಕ್ಕಿಂತ ಮೊದಲು ಇದರಲ್ಲಿ ಹಾಕಿಟ್ಬಿಡೋಣ. ಕಡಲೆಬೇಳೆಗೆ ಬಾಕ್ಸೇ ಇರಲಿಲ್ಲ. ಬಟ್ಟೆ ಒಂದು ಎತ್ಕೋಬೇಕು. ಮತ್ತು ನೋಡಿ ನಮ್ಮ ಅಜ್ಜಿ ಈ ಥರ ಎಲ್ಲ ತುಂಬಿಕೊಟ್ಟಿದ್ದಾರೆ ನನಗೆ. ಈ ಹುರುಳಿಕಾಳು ಮತ್ತು ಅವರೆಕಾಳೆಲ್ಲ ಆ ಕಡೆ ಸಿಗುತ್ತೆ ಒಣಗಿಸಿರೋದು. ಸೊ ಅದನ್ನು ಈ ಥರ ಬಾಕ್ಸಲ್ಲಿ, ಬಾಕ್ಸ್ ಇಲ್ಲದೆ ಇರೋದಕ್ಕೆ ಈ ಥರ ಬಾಟ್ಲಲ್ಲೆಲ್ಲ ಹಾಕಿಟ್ಟು ಹಾಕ್ಕೊಟ್ಟಿದ್ದಾರೆ ನನಗೆ. ಸೊ ಫಸ್ಟು ಇದರಲ್ಲಿ ಒಂದು ಬಾಕ್ಸ್ ಖಾಲಿ ಮಾಡೋಣ. ವಾಶ್ ಮಾಡಿ ಯೂಸ್ ಮಾಡಬೇಕು ಅಂತಾರೆ ಬಾಕ್ಸ್ಗಳನ್ನು, ಬಟ್ ಇವಾಗ ಬಿಸಿಲು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ, ಹಾಗಾಗಿ ಉಜ್ಜಿಬಿಟ್ಟು ಹಾಕ್ಕೊತಿದ್ದೀನಿ. ಅಂದರೆ ಟೈಮ್ ಇರೋರು ಫ್ರೀಯಾಗಿದ್ದರೆ ವಾಶ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಯೂಸ್ ಮಾಡೋದು ಒಳ್ಳೆಯದು. ಸೊ ನಾನು ಒಂದು ಬಟ್ಟೆ ತೊಳೆದ್ಬಿಟ್ಟು ಹಾಕ್ಕೊತಿದ್ದೀನಿ. ವಾಯ್ಸ್ ಎಷ್ಟು ಕ್ಲಿಯರಾಗಿ ಕೇಳ್ತೀನಿ ಅಂತ ಹೇಳಿ ಗೊತ್ತಿಲ್ಲ, ಸ್ವಲ್ಪ ದೂರ ಇದೆ ಮೊಬೈಲು. ಇದು ಒಂದು ಕೆ ಜಿಗೆ ಏಳ್ನೂರು ಏಳ್ನೂರ ಮೂವತ್ತೆರಡು ಗ್ರಾಮ್ ಇದೆ ತಗೋಬೇಕಾದ್ರೆ. ಸೊ ಇವಾಗ ಒಂದು ತಿಂಗಳಿಂದ ಯೂಸ್ ಮಾಡಿ ಹ್ಞೂ ಇಷ್ಟು ಮಿಕ್ಕಿದೆ. ಸೊ ಇದೊಂದು ಬಾಕ್ಸ್ ಆಯಿತು. ಮಾತಾಡ್ಕೊಂಡು ಮಾಡಿದ್ರೆ ತುಂಬ ಲ್ಯಾಗ್ ಆಗಿಬಿಡುತ್ತೆ ವೀಡಿಯೋ ಅಂತ ಅನಿಸುತ್ತೆ. ಇದು ಮೈದಾ ಹಿಟ್ಟು, ಗೋಧುವೆ ಹಿಟ್ಟನ್ನ ನೋಡಿ ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸೊ ಇದಕ್ಕೂ ಒಂದು ಬಾ ಡಬ್ಬ, ಅಂದರೆ ಇದು ಈ ಬಾಕ್ಸು ಗೋಧುವೆಗಿರಲಿ, ಇದು ಮೈದಾಗಿರಲಿ ಅಂತ ತಗೊಂಡಿದ್ದು ನಾನು.
ಆದರೆ ಎಲ್ಲ ಉಲ್ಟಾ ಆಗಿ ಇವೆಲ್ಲ ನೋಡಿ ಎಲ್ಲ ಹಾಗೆ ಇಟ್ಕೊತೀನಿ. ಪಾಸ್ತಾ, ಮತ್ತು ಇದು ಕಡಲೆ ಬೀಜ, ಉದ್ದಿನಬೇಳೆ. ಇದು ನಾನು ನಾನು ತೊಗೊಂಡಿದ್ದು ಉದ್ದಿನಬೇಳೆ. ಇದು ಇದು ಅತ್ತೆ ಊರಿಂದ ಎತ್ಕೊಬಂದಿದ್ದು. ಆಮೇಲೆ ಇದು ರವೆ, ಮತ್ತು ಈ ಮಸಾಲೆ ಐಟಮ್ಸ್ ಎಲ್ಲ ಖಾಲಿ ಮಾಡಿ ಮಿಕ್ಕಿರೋದನ್ನ ಎತ್ತಿಟ್ಟಿದ್ದೀನಲ್ಲ ನೋಡಿ, ಇವೆಲ್ಲ ಅದೇನೆ. ಮತ್ತು ಇದು ಏನಪ್ಪ ಇದು ಹುರುಳಿಕಾಳು, ಹುರುಳಿ ಹುರುಳಿ. ಸೊ ಇದು ನಾನು ಯೂಸೇ ಮಾಡಿಲ್ಲ, ತೊಗೊಬಂದು ಡಿಮಾರ್ಟಲ್ಲಿ. ಧನಿಯಾ ಪುಡಿ ಅತ್ತೆ ಮಾಡಿಸಿದ್ರಂತೆ, ಅವರು ಊರಿಗೆ ಬರ್ಬೇಕಾದ್ರೆ ಎತ್ಕೊಬಂದಿದ್ರು, ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಸೊ ಇದು ಇವಾಗ ಖಾಲಿ ಮಾಡಿ ಇಡ್ತೀವಿ, ನೋಡೋಣ ಎಷ್ಟೆಷ್ಟಕ್ಕೆ ಏನೇನು ಹಿಡಿಯುತ್ತೆ ಅಂತ ಗೊತ್ತಿಲ್ಲ. ಸೊ ಹೆಸರುಬೇಳೆನೂ ಒಂದು ಹಾಕಿಡೋಣ. ಇದು ಹೆಸರುಬೇಳೆ. ಸಕ್ಕರೆ ಒಂದು ಹಾಕಿಡಬೇಕು, ಸಕ್ಕರೆ ಕೂಡ ಡಬ್ಬ ಬೇಕು. ಈ ಬಾಕ್ಸಸ್ಗೆ ತುಂಬ ದುಡ್ಡು ಖರ್ಚಾಗ್ತೈತೆ ಅಂತ ಅನಿಸ್ತೈತೆ ನನಗೆ, ಬಟ್ ತಗೊಳ್ಳೇಬೇಕು, ಬೇರೆ ಏನು ಮಾಡೋಕ್ಕಾಗಲ್ಲ ಅಲ್ವಾ. ನನಗೆ ಇದು ಮೊನ್ನೆ ಕೂಡ ಇವೆಲ್ಲ ತೆಗೆದು ಕ್ಲೀನ್ ಮಾಡಿ ಇದನ್ನೆಲ್ಲ ನಾನು ಆ ಕಡೆಗೆ ಇಟ್ಟಿದ್ದೆ. ಬಟ್ ಏನು ಆ ಕಡೆ ಸರಿಯಾಗಲ್ಲ, ಈ ಕಡೆ ಅಡುಗೆ ಮಾಡ್ಬೇಕಾದ್ರೆ ತೊಗೊಳಕ್ಕೆ ಈಸಿ ಆಗುತ್ತೆ ಅಂತ ಈ ಕಡೆ ಇಟ್ಟೆ. ಸೊ ಇವಾಗ ನೋಡೋಣ ಯಾವ ಥರ ಆರ್ಗನೈಸ್ ಮಾಡೋದು ಏನು ಅಂತ. ಅದೇ ಇದು ಕಿಚನಲ್ಲಿ ರ್ಯಾಕ್ಸ್ ಬರುತ್ತಲ್ವ, ಸ್ಟೀಲ್ ರ್ಯಾಕ್ಸು, ಆ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದಕ್ಕೆ ಬಜೆಟ್ ಇಲ್ಲ ನನ್ನ ಹತ್ರ, ಅದಕ್ಕೆ ಸುಮ್ಮನೆ ಇದ್ದೀನಿ. ಅದನ್ನು ತೊಗೊಬಿಟ್ರೆ ಮೇಲೆಲ್ಲ ಜೋಡಿಸ್ಕೊಂಬಿಟ್ಟು ಇದನ್ನೆಲ್ಲ ಹಾಗೆ ಕೈ ಸಿಗೋ ಥರ ಇಟ್ಕೋಬೇಕು ಅಂತಿದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ತಗೊಂಡ್ರೆ ಅದನ್ನು ಇಟ್ಬಿಟ್ಟು ಒಂದು ಫುಲ್ ಕಿಚನ್ನು ಚೇಂಜ್ ಓವರ್ನೇ ಕೊಡೋಣ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಕಾಸಿಲ್ಲ. ಮೀಶೋದಲ್ಲಿ ಬರೀ ಕಾರ್ಟಲ್ಲಿ ಹಾಕ್ಬಿಟ್ಟು ಅದು ಎಷ್ಟಿದೆ ಅಂದರೆ ಅಷ್ಟಿದೆ. ಇವಾಗ ತೊಗೊಂಡಿರೋ ದುಡ್ಡೇನೆ ತುಂಬ ಜಾಸ್ತಿನೇ ದುಡ್ಡು ಆಗ್ಬಿಟ್ಟೈತೆ. ಇದಕ್ಕೂ ಮೇಲೆ ನಾನು ಏನಾದ್ರು ತೊಗೋಬೇಕಂದ್ರೆ ನಮ್ಮ ಮನೆಯವ್ರು ಅಷ್ಟೇ. ಸೊ ಇದು ಎಷ್ಟು ಗ್ರಾಮ್ ತೊಗೊಂಡಿದ್ದೆ ಅಂತ ಇದ್ರಲ್ಲೈತೆ, ಎಂಟುನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದ್ರ ಒಂದೇ ಒಂದು ಸರಿ ಪಾಯಸ ಮಾಡಿದ್ದೀನಿ ಅಷ್ಟೇ, ಬಿಟ್ಟರೆ ಬಾಕಿ ಎಲ್ಲ ಹಾಗೇ ಇದೆ. ಇನ್ನೊಂದಾಯಿತು. ಮತ್ತೆ ಇದು ಬೇಡ ಅನಿಸುತ್ತೆ, ಉದ್ದಿನಬೇಳೆ ಏನಕ್ಕೂ ಅಷ್ಟು ಯೂಸ್ ಮಾಡಲ್ಲ ನಾನು. ಬಟ್ ಇದು ಚಿತ್ರಾನ್ನ ಪುಳಿಯೋಗರೆ ಅಂಥವಕ್ಕೆ ಯೂಸ್ ಮಾಡ್ತೀನಿ. ಬಿಟ್ಟರೆ ಇನ್ನು ಈ ದೋಸೆಗೆ ಆ ಥರ ಉರಿಕ್ಬೇಕಾದ್ರೆ ಆಗುತ್ತೆ. ಸೊ ಇದನ್ನ ಹಾಕಿಡೋದೇನು ಬೇಡ, ಹಾಗೆ ಇಟ್ಕೊಳ್ಳೋಣ. ಹಾಕಿಟ್ಬಿಟ್ಟು ಇನ್ನೊಂದರಲ್ಲಿ ಸಕ್ಕರೆ ಹಾಕಿಟ್ಕೊಂಡ್ಬಿಡ್ತೀನಿ, ಸಾಕು. ಈ ಗ್ಲಾಸ್ ಏನಕ್ಕೆ ಅಂತ ಗೊತ್ತಾ ನಿಮಗೆ? ಈ ಗ್ಲಾಸು ಏನಕ್ಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋನ ಹ್ಞೂ ನಾಳೆ ವೀಡಿಯೋ ನಾಳೆ ವೀಡಿಯೋದಲ್ಲಿ ತಿಳಿಸ್ತೀನಿ. ಇವಾಗ ಇವಾಗ ಹುಷಾರು ಹುಷಾರೇ ಇಲ್ಲ ಅಂದ್ಬಿಟ್ಟರೆ ವ್ಲಾಗ್ಸ್ನ ಡಿಲೇ ಆಗ್ತಾ ಇರೋದು. ಮೊದಲೆಲ್ಲ ವ್ಲಾಗ್ಸ್ನ ದಿನ ಅಪ್ಲೋಡ್ ಮಾಡ್ತಿದ್ದೆ, ನಿಮಗೂ ಗೊತ್ತು. ಈ ಕಡಲೆ ಬೀಜ ಇಷ್ಟೇ ಇರೋದು, ಅರ್ಧ ಕೆ ಜಿ ತೊಗೊಂಡಿದ್ದೆ, ಐನೂರು ಗ್ರಾಮು ಇಷ್ಟೇ ಇದೆ. ಅಂದರೆ ಈ ನಡುವೆ ಎಲ್ಲ ಚಟ್ನಿಗೆ, ಚಿತ್ರಾನ್ನ, ಪುಳಿಯೋಗರೆ, ಉಪ್ಪಿಟ್ಟು ಈ ಥರ ಮಾಡಿ ಮಾಡಿ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ಇಷ್ಟೇ ಇರೋದು. ಆ ಕಿಚನ್ ರ್ಯಾಕ್ಸ್ ತೊಗೋಬೇಕು ಅನಿಸ್ತೈತೆ. ಅದು ನೋಡಿದೆ ಫ್ಲಿಪ್ಕಾರ್ಟಲ್ಲಿ ಮೂರು ಸೆಟ್ಟು ಫೈವ್ ಹಂಡ್ರೆಡ್ ರುಪೀಸ್ಗೇನೋ ಇದೆ, ಅದು ತೊಗೋಬೇಕು. ಫೈವ್ ಹಂಡ್ರೆಡ್ ರುಪೀಸ್ ನಾವು ಅಂತ ನಮ್ಮ ಮನೆಯವ್ರ ಹತ್ರ ಹೇಳ್ಬಿಟ್ರೆ ಓ ಐನೂರು ರೂಪಾಯ ಅಂದ್ಬಿಡ್ತಾರೆ. ಅದಕ್ಕೆ ವೇಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ತೊಗೊಬೇಕು.
ನೆಕ್ಸ್ಟು ಏನೋ ಒಂದು ಏನೋ ಅಂದ್ಕೊಂಡಲ್ಲ ಹಿಂಗೆ ಎಲ್ಲ ಮರ್ತೋಗುತ್ತೆ. ವೀಡಿಯೋ ಮಾಡ್ಕೊಂಡು ನಾನು ಏನಾದರೂ ಕೆಲಸ ಮಾಡಿದ್ರೆ ಎಲ್ಲ ಮರ್ತೋಗೋದೆ. ನಾನು ಜಾಸ್ತಿ ಶುಗರ್ ಏನು ಯೂಸ್ ಮಾಡಲ್ವಲ್ಲ. ಯಾರಾದರೂ ಮನೆಗೆ ಏನಾದರೂ ಬಂದರೆ ಟೀ ಕಾಫಿ ಮಾಡೋಕ್ಕೆ, ಆಮೇಲೆ ಜ್ಯೂಸು ಆ ಥರ ಏನಾದರೂ ಮಾಡ್ಕೊಡೋಕ್ಕೆ ಬಳಸ್ತೀನಿ. ಮತ್ತು ಯಾವಾಗಾರು ಒಂದ್ಸರಿ ಟೀ ಮಾಡ್ಕೊಂಡು ಕುಡಿದಾಗ ಬಳಸ್ತೀನಿ. ಉಶೋ, ಈ ಬ್ಯಾಗ್ ಸರಿಯಾಗಿ ಕಾಣ್ತಿಲ್ಲ, ಎಲ್ಲ ಚಲ್ಕೊಂತು. ಕೈಯಲ್ಲೇ ಎತ್ತೆತ್ತಿ ಹಾಕ್ಬೋದು ಅನಿಸುತ್ತೆ, ಎಲ್ಲ ಚಲೋ ಇತ್ತು. ಹಾಳು ಮಾಡೋದು ನಾನೇ, ಕ್ಲೀನ್ ಮಾಡೋದು ನಾನೇ. ಸೊ ನಾವು ತಗೊಬಂದಿರುವಂತಹ ನಾಲ್ಕು ಬಾಕ್ಸ್ಗಳಿಗೂ ಕೂಡ ನಾವು ಬೇಳೆಕಾಳುಗಳನ್ನು ತುಂಬಿ ಆಯಿತು. ಸೊ ಇಷ್ಟು ನಾಲ್ಕು ಬಾಕ್ಸ್ ನೂರು ರೂಪಾಯಿ ನಾಲ್ಕು ತೊಗೊಂಡಿದ್ದೀನಿ. ಮೊನ್ನೆ ನಾ ನೂರು ರೂಪಾಯಿಗೆ ಮೂರೇ ತೊಗೊಂಡಿದ್ದು. ಇನ್ನೊಂದೇನು ದುರಾದೃಷ್ಟ ಅಂದರೆ, ಈ ಚಿಕ್ಕ ಚಿಕ್ಕ ಬಾಕ್ಸು, ಈ ಮೂರೇನಿದೆ ಚಿಕ್ಕ ಚಿಕ್ಕ ಬಾಕ್ಸು, ಈ ಮೂರಕ್ಕೂ ನೂರು ರೂಪಾಯಿ ಕೊಟ್ಟಿದ್ದೀನಿ. ಅದೇ ಬೇಜಾರು ನನಗೆ. ಬಟ್ ಈ ಸರಿ ಸ್ವಲ್ಪ ಆಫರ್ಸ್ ಎಲ್ಲ ಜಾಸ್ತಿ ಇತ್ತಪ್ಪ. ಆಫರ್ಸ್ ಅಂತಂದರೆ ಒಂದೊಂದು ಒಂದೊಂದು ಪ್ರಾಡಕ್ಟ್ ಮೇಲೆ ಕೂಡ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ನಮಗೆ ಡಿಸ್ಕೌಂಟು, ಎಲ್ಲ ತರ್ಟಿ ಟು ಫಾರ್ಟಿ ಡಿಸ್ಕೌಂಟ್ಸ್ ಇತ್ತು. ಮತ್ತು ನಾವು ವೀಕೆಂಡಲ್ಲಿ ಹೋಗಿಲ್ಲ, ಮಂಗಳವಾರ ಹೋಗಿದ್ದಲ್ವ, ಸ್ವಲ್ಪ ಜನನೂ ಕಮ್ಮಿ ಇದ್ದರು, ಸ್ವಲ್ಪ ಫ್ರೀಯಾಗಿ ಮಾಡ್ಕೊಬರ್ಬೋದಿತ್ತು. ಆದರೂ ಆಗ್ಬೋದು, ನಮ್ಮ ಅಪ್ಪ ನಮ್ಮ ಅಮ್ಮ ನನ್ನ ತಮ್ಮ ಜೊತೆ ಹೋಗಿ ಒಂದಷ್ಟು ಮರೆತು ಬಂದಿದ್ದಾರೆ ನಮ್ಮ ಅಮ್ಮನೂ ಕೂಡ. ಫಸ್ಟ್ ನಾನು ಬೇಳೆಕಾಳನ್ನ ಇಟ್ಕೊಬಿಡ್ತೀನಿ. ಫಸ್ಟು ಯಾವ ಬೇಳೆಕಾಳನ್ನ ಯೂಸ್ ಮಾಡ್ತೀನೋ ಅದು ಮುಂದೆ ಇಟ್ಕೊತೀನಿ. ರೇರಾಗಿ ಯೂಸ್ ಮಾಡೋದನ್ನ ಹಿಂದೆ ಇಡ್ತೀನಿ. ಸೊ ಕಡಲೆ ಸ್ವಲ್ಪ ರೇರ್ ಯೂಸು, ಆಮೇಲೆ ಹೆಸ್ರು ಕಾಳು, ಆಮೇಲೆ ತೊಗರಿಬೇಳೆ, ನೆಕ್ಸ್ಟು ಖಾರದ ಪುಡಿ, ಆಮೇಲೆ ಸಾಂಬಾರು ಪುಡಿ. ಇದಕ್ಕೆ ಸ್ಪೂನ್ ಕೊಟ್ಟಿದ್ದಾರೆ, ಇದಕ್ಕೆ ಸ್ಪೂನ್ಗಳಿಲ್ಲ, ಇದಕ್ಕೂ ಸ್ಪೂನ್ಗಳಿಲ್ಲ. ಆಮೇಲೆ ನೆಕ್ಸ್ಟ್ ಇನ್ನು ಸ್ವಲ್ಪ ಈ ಕಡೆನೂ ಇಟ್ಕೊಳ್ಳೋಣ ಅಂತ. ಸೊ ಇದು ನೋಡಿ ಈ ಥರ ಕಾಣ್ತಿದೆ, ಚೆನ್ನಾಗಿದೆ ಕ್ಯೂಟಾಗಿ. ಆಮೇಲೆ ನೆಕ್ಸ್ಟು ಸಕ್ಕರೆ ಕೂಡ ಅಲ್ಲೇ ಇಟ್ಕೊಬಿಡೋಣ. ಸಕ್ಕರೆ ಇಟ್ಟಾಯಿತು. ನೆಕ್ಸ್ಟು ಟೀ ಪುಡಿನೂ ಅಲ್ಲೇ ಇಟ್ಕೊಳ್ಳೋಣ. ಟೀ ಪುಡಿ ನೋಡಿ ತುಂಬ ಇತ್ತು, ಇದ್ರ ತುಂಬ ಫುಲ್ ಇತ್ತು, ಇವಾಗ ಇಷ್ಟಾಗಿದೆ. ಈ ನಡುವೆ ಎಲ್ಲ ನಮ್ಮ ಮನೆಗೆ ಸ್ವಲ್ಪ ಜನ ಜಾಸ್ತಿ ಬರ್ತಾಯಿದ್ದಾರೆ. ಅಂದರೆ ಇದು ಮದುವೆ ಫಂಕ್ಷನ್ ಹೋಗಿ ಅವರು ಇವರು ಕಾರ್ಡ್ ಕೊಡೋಕ್ಕೆ. ಮತ್ತು ಇದು ಚಿಕನ್ ಮಸಾಲ, ಹೌದು ಇದು ಫಿಲ್ ಮಾಡಿಬಿಡೋಣ ಇರಿ. ಚಿಕನ್ ಮಸಾಲ ಕೂಡ ಇದೆ. ಇದು ಮಟನ್ ಮಸಾಲ, ಇದು ಚಿಕನ್ ಮಸಾಲ.
ಇದು ಏನು ಗೊಜ್ಜುಗಳು ಆ ಥರ ಮಾಡ್ತೀರಲ್ವಾ, ಆ ಥರ ಟೈಮಲ್ಲಿ, ಮತ್ತು ಪಲಾವು ಬಿರಿಯಾನಿ ಆ ಥರ ಟೈಮಲ್ಲೆಲ್ಲ ಯೂಸ್ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಇರುತ್ತೆ. ನಮ್ಮಂಥ ಅರ್ಧಂಬರ್ಧ ಅಡುಗೆ ಕಲ್ತಿರೋರು ಈ ಥರ ಪೌಡರ್ಗೆಲ್ಲ ಯೂಸ್ ಮಾಡಿದ್ರೆ ಸ್ವಲ್ಪ ಬೆಟರ್ ಟೇಸ್ಟ್ ಸಿಗಬಹುದು. ಹಾಗಾಗಿ ರೆಡಿಯಾಗಿದೆ ಇದು. ನೆಕ್ಸ್ಟ್ ಈ ಬಾಕ್ಸು ಇದು ಆಲ್ರೆಡಿ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ ಎಲ್ಲ ನಾನು. ಸೊ ಹಾಗಾಗಿ ಇದನ್ನು ಇಲ್ಲಿ ಇಟ್ಬಿಡೋಣ, ಸ್ವಲ್ಪ ಹಿಂದೆನೇ ಒಳಕ್ಕೆ ಇಡೋಣ. ಹೌದು, ಇದಕ್ಕಿಂತ ಸ್ವಲ್ಪ ಈ ಹುಳ್ಳಿ ಕಾಳು ಇದೆಯಲ್ಲ ಅದನ್ನು ಹಿಂದೆನೇ ಇಟ್ಬಿಡೋಣ. ಈ ಬಾಟ್ಲಲ್ಲಿ ತಗೊಬಂದು ಇಟ್ಟಿರೋದು. ಹಾಂ, ಇದು ಇವೆರಡೂ ಅಮ್ಮ ಇದೇನು ಆಗ್ತಾಯಿಲ್ಲ ಇಲ್ಲಿ, ಹಂಗೆ ಹೋಗ್ತಾನೆ ಇಲ್ವೇ? ಅಯ್ಯೋ ಆಗಲ್ಲ, ಕೆಳಗಡೆನೇ ಇಡಬೇಕು. ಓಕೆ ಫೈನ್, ಅದನ್ನು ಇಟ್ಕೊಳ್ಳಿ. ಸೊ ನೆಕ್ಸ್ಟು ಇದನ್ನು ಇಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ಈ ಉಪ್ಪು ಡಬ್ಬ ಏನಿದೆ ಇದನ್ನು ಮುಂದೆನೇ ಇಟ್ಕೊಬೇಕು. ಸೊ ಇಲ್ಲಿ ಇಡೋದ, ಇಲ್ಲಿರಲಿ, ಇಲ್ಲಿದ್ದರೆ ಫೈನ್, ಇಲ್ಲಿ ಇಟ್ಕೊಳ್ಳೋಣ. ಸೊ ಇಲ್ಲಿ ಇಟ್ಟಿದ್ನಲ್ವ ಎಲ್ಲ ಏನು ಬಾಕ್ಸಲ್ಲೆಲ್ಲ ತುಂಬಿಟ್ಟಿದ್ನಲ್ಲ, ಸೊ ಈ ಜಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ. ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ, ಮೊನ್ನೆ ಎಲ್ಲ ಡೀಪ್ ಕ್ಲೀನ್ ಮಾಡಿದ್ದೆ, ಬಟ್ ಅದರೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಇದು ಕವರ್ ವೇಸ್ಟ್ ಕವರ್ ಇಟ್ಟಿದ್ದೀನಿ ಒಂದು. ಸೊ ಇದೆಲ್ಲ ಎಲ್ಲ ಫಿಲ್ ಆಗಿದೆ. ಇದು ಆಯಿಲು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇದು ಹುಣಸೆಹಣ್ಣು, ಇದು ಕೂಡ ಅತ್ತೆ ಮನೆಯಿಂದ ತಗೊಬಂದಿದ್ದೇನೆ. ಬಟ್ ಇದು ಮೊನ್ನೆ ಊರಿಂದ ಎತ್ಕೊಬಂದೆ ಹಣ್ಣುಗಳು, ಟೊಮೆಟೊ ಹಣ್ಣಿತ್ತು ಅಂತ ಇದು ತೊಗೊಂಡಿರೋದು. ಸಪ್ರೇಟ್ ಇಟ್ಟೆ ಸ್ವಲ್ಪ, ಇದು ಒಂದು ಎರಡು ಹಣ್ಣು ಹೋಗಿರೋ ಥರ ಕಾಣ್ತಿದೆ, ಮತ್ತು ಪೂರ್ತಿ ಟೊಮೆಟೊ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಬಂದರೆ ಇದರಲ್ಲಿ ರಾಗಿ ಹಿಟ್ಟು ಹಾಕಿಟ್ಟಿದ್ದೀನಿ, ಇದು ಗೋಧುವೆ ಹಿಟ್ಟು ಹಾಕಿಟ್ಟಿದ್ದೀನಿ, ಮೈದಾ ಇದೆ, ಮೈದಾ ಹಾಕಿಡಬೇಕು. ಸೊ ಇವಾಗ ಇದನ್ನು ತೆಗೆದುಬಿಟ್ಟು ದೊಡ್ಡ ಬಾಕ್ಸ್ ಹಾಕಿಡ್ತೀನಿ. ಇವಾಗ ನೆಕ್ಸ್ಟು ಈ ಡಬ್ಬಕ್ಕೆ ರಾಗಿ ಹಿಟ್ಟನ್ನು ತೆಗೆದ್ರೊಳಗೆ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಇದೆ ರೇಷನ್ಗೆ ಮಿಷಿನ್ಗೆ ಹಾಕ್ಸ್ಕೊಬಂದಿರೋದು. ಸೊ ಅದನ್ನು ಕೂಡ ಇದಕ್ಕೆ ಜರಡಿ ಹಿಡ್ಬಿಟ್ಟು ಇದನ್ನು ಫುಲ್ ಮಾಡಿಬಿಟ್ಟು ಇಟ್ಬಿಟ್ಟು ಈ ಡಬ್ಬಕ್ಕೆ ಗೋಧುವೆ ಹಾಕ್ಬಿಟ್ಟು ಈ ಗೋಧುವೆ ಇರುವಂತಹ ಡಬ್ಬದಲ್ಲಿ ಮೈದಾ ಹಿಟ್ಟನ್ನ ಹಾಕ್ಬಿಟ್ಟು ಇದನ್ನು ಸೆಟ್ ಮಾಡಿಬಿಡ್ತೀನಿ. ಸೊ ಅದಾದಮೇಲೆ ಇಲ್ಲೇನು ಬಾಕಿ ಇದೆ ಇದನ್ನೆಲ್ಲ ಆರ್ಗನೈಸ್ ಮಾಡಬೇಕು. ಸೊ ಫಸ್ಟು ಈ ಹಸಿಟ್ಟುಗಳನ್ನ, ಹಸಿಟ್ಟು ಹಿಟ್ಟು ಏನಾದರೂ ಹೇಳ್ಬೋದು. ಸೊ ಇದನ್ನೆಲ್ಲ ಚೇಂಜ್ ಮಾಡಿ ಆರ್ಗನೈಸ್ ಮಾಡಿಬಿಟ್ಟು ತೋರಿಸ್ತೀನಿ ರೀ ನಿಮಗೆ. ಯಾಕಂದರೆ ಹಸಿಟ್ಟು ಹಿಡಿಯೋದು ಸ್ವಲ್ಪ ಲೇಟ್ ಆಗುತ್ತೆ, ವೀಡಿಯೋ ಲ್ಯಾಗ್ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಇದನ್ನು ರೆಡಿ ಮಾಡಿ ಇಟ್ಬಿಟ್ಟು ಮತ್ತೆ ಬರ್ತೀನಿ. ಹಾಂ, ಹಸಿಟ್ಟೆಲ್ಲ ಜರಡಿ ಹಿಡಾಯ್ ಜರಡಿ ಹಿಡಿದ್ಬಿಟ್ಟಾಯಿತು. ಸೊ ಇದರಲ್ಲಿ ತುಂಬಿಟ್ಟಿದ್ದೀನಿ ಅಕ್ಕಿ ಮತ್ತು ರಾಗಿ ಹಿಟ್ಟು. ಸೊ ಇಷ್ಟು ಸಾಕು ಇಲ್ಲಿ ಮುದ್ದೆ ಮಾಡೋ ಐಟಮ್ಸು. ಈ ಕಡೆ ಸಿಲಿಂಡ್ರ್ ಇದೆ. ಸೊ ಈ ಕಡೆ ಇಷ್ಟು ಸಾಕು. ಇವಾಗ ಈ ಕಡೆ ಈ ಕೆಳಗಡೆ ಆರ್ಗನೈಸ್ ಮಾಡೋಣ, ಮೇಲುಗಡೆ ಪಾತ್ರೆಗಳೆಲ್ಲ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಈ ಬಟ್ಟೆ ಎಲ್ಲ ಎಷ್ಟು ಗಲೀಜಾಗೈತೆ, ಬಿಳಿ ಬಿಳಿಕಾಗ್ಬಿಟ್ಟಿದ್ದಾವೆ. ಸೊ ನೆಕ್ಸ್ಟು ಬಂದುಬಿಟ್ಟು ಈ ಬಾಕ್ಸಲ್ಲಿ ನೋಡಿ ಪುಳಿಯೋಗರೆ ಪ್ಯಾಕೆಟ್ ಇದೆ. ಸೊ ಇದೊಂದು ಖಾಲಿ ಡಬ್ಬ ಇಟ್ಟಿದ್ದೀನಿ. ಈ ಬಾಕ್ಸು ಈ ಥರ ಬಾಕ್ಸು ಇವೆಲ್ಲ ನಾನು ಒಂದು ನೂರು ರೂಪಾಯಿಗೆ ಆರು ತೊಗೊಂಡಿದ್ದೆ. ಅರ್ಶಿನ ಕುಂಕುಮ ಎರಡು ಹಾಕಿಟ್ಟಿದ್ದೀನಿ, ಇವೆರಡು ಹಾಕಿಟ್ಟಿದ್ದೀನಿ, ಇಲ್ಲೊಂದಿದೆ ಕುಂಕುಮ ಒಂದು ಹಾಕಿಟ್ಟಿದ್ದೀನಿ. ಸೊ ಆರು ಬಾಕ್ಸು ಕರೆಕ್ಟಾಗಿದೆ.
ಇದು ಬೆಲ್ಲ, ಇದು ಈ ಪಾತ್ರೆ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತೀನಿ ಅಂತ ಇದರಲ್ಲಿ ಬೆಲ್ಲ ಇಟ್ಟಿದ್ದೀನಿ. ಈ ಪಾತ್ರೆ ನಾನು ದೇವರಿಗೆ ನೈವೇದ್ಯ, ದೇವರಿಗೆ ಏನಾದರೂ ಮಾಡಬೇಕಾದ್ರೆ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ. ಹಾಗಾಗಿ ಬೆಲ್ಲನ ಇದರಲ್ಲೇ ಹಾಕ್ಬಿಟ್ಟು, ಈ ಪುಳಿಯೋಗರೆ ಬೇರೆ ಎಲ್ಲಿಡೋದಂತ ಗೊತ್ತಿಲ್ಲ, ಹಾಗಾಗಿ ಇದರಲ್ಲೇ ಇಟ್ಟಿದ್ದೀನಿ. ಇವತ್ತು ಮಸಾಲ ಐಟಮ್ ಬೇರೆ ಬಾಕಿ ಇದೆ. ಅಷ್ಟು ದೊಡ್ಡ ಬಾಕ್ಸಲ್ಲಿ ಇದ್ದಿದ್ದನ್ನೆಲ್ಲ ಇದೊಂದು ಚಿಕ್ಕದು ಹಾಕಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಖಾರದ ಪುಡಿ ಅದಕ್ಕೆ ಹಾಕ್ಕೊಡ್ಬೇಕಿತ್ತು. ಸೊ ಧನಿಯಾ ಪುಡಿ ಒಂದಿದೆ, ಇದು ತುಂಬ್ತಾ ಇಲ್ಲ, ಇದು ಸಾಲಲ್ಲ. ಅದು ಮೈದಾ ಹಿಟ್ಟು ಗೋಧಿ ಹಿಟ್ಟಿಗೆ ಅಷ್ಟು ದೊಡ್ಡ ಬಾಕ್ಸ್ ಬೇಡ, ಬಟ್ ಅದಕ್ಕಿಂತ ಚಿಕ್ಕ ಬಾಕ್ಸ್ ಇಲ್ಲ. ಏನು ಮಾಡೋದು, ಬಾಕ್ಸ್ನ ಎತ್ಕೊಂಡು ಮೈದಾ ಹಿಟ್ಟಿನ ಅಷ್ಟು ಯೂಸ್ ಮಾಡಲ್ವಲ್ಲ, ಸೊ ಇದನ್ನೆಲ್ಲ ಇದರಲ್ಲೇ ತುಂಬಿಡೋಣವಾ ಹಾಗೆ ಅನ್ನಿಸ್ತಿದೆ. ಮೈದಾ ಹಿಟ್ಟು ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು, ಸುಮ್ಮನೆ ಇಷ್ಟಿದೆ ಅಷ್ಟೇ, ಇದಕ್ಕೇನಕ್ಕೆ ಇಷ್ಟು ದೊಡ್ಡ ಬಾಕ್ಸು. ಅದ್ರ ಬದಲು ಮಿಕ್ಕಿರುವಂತಹ ಐಟಮ್ಸ್ ಇದರಲ್ಲೇ ಹಾಕಿಟ್ಬಿಡೋಣ. ದೊಡ್ಡ ಬಾಕ್ಸ್ ಹೋಗಿ ಚಿಕ್ಕ ಬಾಕ್ಸ್ ಬಂತು. ಇದನ್ನೆಲ್ಲ ಇಲ್ಲ ಹಾಕ್ಬಿಟ್ಟು ಬರ್ತೀನಿ ರೀ. ಅಗೈನ್ ಈ ಬಾಕ್ಸ್ಗೆ ಇನ್ನೂ ಸಾಲಿಲ್ಲ. ಅಯ್ಯೋ, ಇದನ್ನ ಎಷ್ಟು ಬಾಕ್ಸಲ್ಲಿ ಚೇಂಜ್ ಮಾಡಿದ್ರು ಅಷ್ಟೇ ಅನಿಸುತ್ತೆ. ಚಿಕ್ಕ ಬಾಕ್ಸ್ ಅಂತ ಅಂದ್ಕೊಂಡೆ, ಸುಮ್ಮನೆ ಹಂಗೆ ಇಡೋಣ ಒಂದು ಸೈಡ್ಗೆ. ಈ ಬಾಕ್ಸ್ ಇದನ್ನು ಇಟ್ಬಿಡೋಣ, ಕಾಣ್ತಿದ್ಯಾ? ನೆಕ್ಸ್ಟ್ ಇದೆಲ್ಲ ಏನು ಗೊತ್ತಾ, ಇದು ಕವರ್ಗಳು. ಈ ವೇಸ್ಟ್ ಎಲ್ಲ ಹಾಕಿಡೋಕ್ಕೆ ಸುಮ್ಮನೆ ಕವರ್ ಕವರ್ಗಳು ಹಾಕಿ ಹಿಂಗೆ ಇಟ್ಟಿದ್ದೀನಿ ಅಷ್ಟೇ. ಆಮೇಲೆ ಇದರಲ್ಲಿ ಒಂದು ಮೂರು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಿಂಗಿಡಿಸ್ಬಿಟ್ಟು ಈ ಥರ ಇಟ್ಕೊಂಡಿದ್ದೀನಿ ಒಂದು ಇದರಲ್ಲಿ, ಅದನ್ನ ಇದ್ರ ಮೇಲೇ ಇಡ್ತೀನಿ. ನೆಕ್ಸ್ಟು ಎಲ್ಲ ಖಾಲಿ. ಇದು ಗೊತ್ತಲ್ಲ ಗೋಧಿ ಹಿಟ್ಟು, ಗೋಧಿ ಗೋಧಿ ಹಿಟ್ಟನ್ನ ಎಷ್ಟು ಒಂದು ಕೆ ಜಿನ ಒಂದೂವರೆ ಕೆ ಜಿನ ಏನೋ ತೊಗೊಂಡಿದ್ದು ಅನ್ಸುತ್ತೆ ಅಷ್ಟೇ. ಸೈಡಲ್ಲಿ ಇಟ್ಬಿಡ್ತೀನಿ. ಸ್ವಲ್ಪ ಮುಂದೆ ಇಟ್ಕೊಂಡ್ಬಿಟ್ಟು ಇದು ಇದು ಗ್ಲಾಸ್, ಇದು ಆ್ಯಕ್ಚುಲಿ ಒಡೆದೋಗ್ಬಿಡುತ್ತೆ ಅಂತ ಸ್ವಲ್ಪ ಭಯ, ಅದಕ್ಕೆ ಇದನ್ನು ನಾನು ಯಾವಾಗಲೂ ಹಿಂದೆ ಹೈಡ್ ಮಾಡಿ ಇಡೋ ಥರ ಇಟ್ಕೊಳ್ತೀನಿ ಈ ಥರ. ಇದನ್ನು ಇದು ಮುಂದೆ ಇಟ್ಕೊಳ್ಳೋಣ. ಸೊ ಇಷ್ಟು ಆರ್ಗನೈಸ್ ಮುಗೀತು. ಈ ಪಾತ್ರೆಗಳು ಸ್ವಲ್ಪ ಕ್ಲೀನ್ ಮಾಡೋಣ ಬನ್ನಿ. ಹೌದು, ಈ ಕಡೆ ಒಂದು ಸೆಲ್ಫ್ ಕ್ಲೀನ್ ಆಗಿದೆ, ಅಂದರೆ ಈ ಕಡೆ ಕ್ಲಿಯರು. ಸೊ ಈ ಕಡೆ ಈ ಥರ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ, ಈ ಕಡೆಯಿಂದ ಈ ಕಡೆವರೆಗೂ. ಸೊ ನೋಡೋಕ್ಕೆ ತುಂಬ ಕ್ಲೀನಾಗೂ ಕಾಣ್ತಿದೆ, ಚೆನ್ನಾಗೂ ಇದೆ. ಸೊ ಹಾಗೆ ಮೇಲೆ ಬಂದರೆ ಈ ಕಡೆ ಸೆಲ್ಫ್, ಇದು ಅಷ್ಟೇ ತುಂಬ ಕ್ಲೀನಾಗಿ ಜೋಡಿಸಿದ್ದೀನಿ. ಈ ಪಾತ್ರೆಗಳನ್ನು ಮಾತ್ರ ಸ್ವಲ್ಪ ಆರ್ಗನೈಸ್ ಮಾಡಬೇಕು. ಇಲ್ಲಿ ನೋಡಿ ಈ ಥರ ಹರಡಿ ಇಟ್ಟಿದ್ದೀನಿ, ಎಲ್ಲ ವೇಸ್ಟ್ ಖಾಲಿ ಮಾಡಿಬಿಟ್ಟೆ. ಈ ಕಿಚನ್ದು ಸಾರಿ ವೆಜಿಟೇಬಲ್ ಕಟರ್ನ ಯಾವಾಗಲೂ ಈ ಕಡೆ ಈ ಸೈಡಲ್ಲಿ ಇಡ್ತೀನಿ, ಇಲ್ಲಾಂದರೆ ಈ ಥರ ಇದ್ರ ಮೇಲೆ ಇಟ್ಟು ಬಿಟ್ಟಿರ್ತೀನಿ. ಚಾಕು ಎಲ್ಲ ಇಲ್ಲೊಂದು ಇಟ್ಟಿರ್ತೀನಿ, ಇಲ್ಲೊಂದು ಇಟ್ಟಿರ್ತೀನಿ.
ಇವಾಗ ಈ ಇಲ್ಲಿ ಬಂದುಬಿಟ್ಟು ಏನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಆ ಪಾತ್ರೆ ಮಾತ್ರ ಇಲ್ಲಿ ಕೆಳಗಡೆ ಇಟ್ಕೊಂಡಿರೋವಂಥದ್ದು. ಇನ್ನೆಲ್ಲ ಕೂಡ ಮೇಲೆ ಕಡೆ ಜೋಡಿಸಿ ಇಟ್ಬಿಟ್ಟಿದ್ದೀನಿ ನಾನು. ಸೊ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಇದನ್ನು ಇಲ್ಲೇ ಎಲ್ಲಾದರೂ ಇಟ್ಕೋಬೇಕು. ಸೊ ಮುದ್ದೆ ಮಾಡೋಕ್ಕೆ ಮತ್ತು ಸಾಂಬಾರು ರೈಸು ಮಾಡೋಕ್ಕೆ ಇಷ್ಟೇ ಇಟ್ಕೊಂಡಿರೋದಿಲ್ಲ, ಏನು ಜಾಸ್ತಿ ಇಟ್ಕೊಂಡಿಲ್ಲ ನಾನು. ಫಸ್ಟು ನಾನು ಇದು ಫೈವ್ ಲೀಟ್ರ್ ಕುಕ್ಕರ್ ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು, ಹಾಗಾಗಿ ಇದನ್ನ ಲಾಸ್ಟಲ್ಲಿ ಇಟ್ಬಿಡ್ತೀನಿ. ಅದಾದಮೇಲೆ ಇದು ಎರಡು ಲೀಟ್ರ್ ಕುಕ್ಕರು, ಅದೇನೋ ಗೊತ್ತಿಲ್ಲ ಕಮ್ಮಿ ರೈಸ್ ಆಲ್ಮೋಸ್ಟ್ ಇದ್ರಾಗೆ ಮಾಡ್ತೀನಿ, ಬಟ್ ಕಮ್ಮಿ ಯೂಸ್ ಮಾಡೋದು, ಹಾಗಾಗಿ ಇದನ್ನು ಕೂಡ ಹಾಗೆ ಲಾಸ್ಟಲ್ಲಿ ಇಟ್ಬಿಡ್ತೀನಿ. ಆಮೇಲೆ ಇದು ಯೂಸ್ ಮಾಡ್ತಿರ್ತೀನಿ ತ್ರೀ ಲೀಟ್ರ್ ಕುಕ್ಕರ್ಸು, ಹಾಗಾಗಿ ಸ್ವಲ್ಪ ಈ ಕಡೆಗೆ ಇರಲಿ. ಮತ್ತು ಇದು ಮುಚ್ಚಳ ಈ ಕಡೆ ಇಡೋಣ. ನೆಕ್ಸ್ಟು ಇದು ಸಾಂಬಾರಿಗೆ ಆವಾಗ ಯೂಸ್ ಮಾಡ್ತಾ ಇರ್ತೀನಿ, ಹಾಗಾಗಿ ಇದು ಸ್ವಲ್ಪ ಇಲ್ಲಿ ಇದ್ಕೊಂಡ್ಲಿ. ಮತ್ತು ಇದು ಮುದ್ದೆ ತಪ್ಪಲೆ ಇದಿಲ್ಲಿ ಇಟ್ಕೊಳ್ಳೋಣ. ಮತ್ತು ಇದು ಇದ್ರ ಮುಚ್ಚಳ ಓಕೆ ಏನಾ ಓಕೆ ಅಂತ ಅನಿಸುತ್ತೆ. ಕರೆಕ್ಟ್ ನೋಡಿ, ಇದ್ರ ಮುಚ್ಚಳ ಇಲ್ಲೇ ಉಳ್ದೋಯ್ತು. ಹ್ಞೂ ಸೊ ಇವಾಗ ನೋಡಿ ಆ ಮುಚ್ಚಳನ ಇಟ್ಟಿದ್ದೀನಿ, ಆ ಕಡೆ ಇದು ಇಟ್ಟಿದ್ದೀನಿ. ಆಲ್ಮೋಸ್ಟ್ ಇದು ಮುದ್ದೆ ತೆಗೆದ ತಕ್ಷಣ ಸಾಂಬಾರಿಗೆ ಹಿಂದೆಗಡೆ ಎತ್ಕೋಬೇಕು ಕುಕ್ಕರ್ನ. ಸೊ ಗೊಜ್ಜು ಚಟ್ನಿ ಆ ಥರ ಇದ್ದರೆ ಈ ಥರ ಇದನ್ನು ಯೂಸ್ ಮಾಡ್ಬೋದು. ಸೊ ಫೈನಲಿ ಹೀಗಿರುವಂಥದ್ದು ಹೇಗಿದೆ ಆರ್ಗನೈಸ್ ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಒಂದು ಕಮೆಂಟ್ ಮಾಡಿಬಿಡಿ. ಆರ್ಗನೈಸ್ ಮಾಡಿದ್ರೆ ಮುಗೀತಾ ಇಲ್ಲ, ಸ್ವಲ್ಪ ಇವೆಲ್ಲ ಕ್ಲೀನ್ ಮಾಡಬೇಕಲ್ವಾ. ಇದು ಚಪಾತಿ ತೀಡೋದನ್ನು ಇಲ್ಲಿ ಇಟ್ಕೊಳ್ಳೋಣ ಸ್ವಲ್ಪ ಇಲ್ಲಿ. ಮತ್ತು ಇದೊಂದು ಚಾಕು, ಆಮೇಲೆ ಇದೊಂದು ಸಿಸರು. ಸೊ ಈ ನೆಕ್ಸ್ಟು ಇದೊಂದು ಹಸಿಟ್ಟು ಜರಡಿನ ಇಲ್ಲಿ ನಾನು ಇಲ್ಲಿ ಎಲ್ಲಾದರೂ ಇಟ್ಬಿಡೋಣ. ತುಂಬ ರೇರ್ ಯೂಸ್ ಅಲ್ವಾ, ಹಾಗಾಗಿ ಅಲ್ಲಿ ಇಟ್ಬಿಟ್ಟಿದ್ದೀನಿ. ಇದರಲ್ಲಿ ಕರಿಬೇವು ಇಟ್ಟಿದ್ದೆ, ಕರಿಬೇವು ಇಡೋಣ. ಸೊ ಇಷ್ಟಾಯಿತು, ಎಲ್ಲ ಆಗಿ ಇಷ್ಟಿದ್ದಾವೆ. ಇದನ್ನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಗುಡಿಸ್ಬಿಡೋಣ. ಇಲ್ಲೆಲ್ಲ ಪಾತ್ರೆಗಳೆಲ್ಲ ಜೋಡಿಸಿದ್ದೀನಿ. ಸೊ ಈ ಕಡೆನೆಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಅಂದರೆ ಏನು ಜೋಡಿಸೋ ಥರ ಏನಿಲ್ಲ. ಸೊ ಕೆಳಗಡೆ ಆಗಿರುವಂಥದ್ದು ಮಾತ್ರ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು.
ಇವಾಗ ಅಡುಗೆ ಮನೆ ಫುಲ್ ಗಿಡ ಗುಡ್ಸಾಗಿದೆ. ಸೊ ಹಾಗೆ ಮನೆ ಫುಲ್ ಗುಡ್ಸ್ಕೊ ಬಂದ್ಬಿಟ್ಟು ಆಮೇಲೆ ನಿಮಗೆ ಕಿಚನ್ ಆರ್ಗನೈಸ್ ಮಾಡಿರೋದನ್ನು ಸ್ವಲ್ಪ ಲೈಟಾಗಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಾಗಿದೆ. ಸೊ ಫೈನಲಿ ಈ ಥರ ಆಗಿದೆ. ಪೂರ್ತಿ ಎಲ್ಲ ಕೂಡ ಕ್ಲೀನಾಗಿ ಸೆಟ್ ಮಾಡಿ ಇಟ್ಟಿರುವಂಥದ್ದು. ಸೊ ಫಸ್ಟು ಫಸ್ಟ್ ಫ್ಲೋರ್ ನೋಡಿ, ಫಸ್ಟ್ ಫ್ಲೋರ್ ಅಂತೀರಿ, ಫಸ್ಟ್ ಸೆಲ್ಫು. ಸೊ ಹೆಂಗೆ ಡೌನ್ ಬಂದರೆ ಇದೊಂದು ಸೆಲ್ಫು. ಸೊ ಈ ಥರ ಪೂರ್ತಿ ಆರ್ಗನೈಸ್ ಮಾಡಿ ಆಗಿದೆ. ಈ ಮೇಲೆ ಎಲ್ಲ ಏನು ಪಾತ್ರೆಗಳಿದ್ದಾವೆ, ಸೊ ಇದನ್ನೆಲ್ಲ ಕೂಡ ನಾನೇ ಆರ್ಗನೈಸ್ ಮಾಡಿ ಇಟ್ಬಿಟ್ಟಿದ್ದೀನಿ ಮೊನ್ನೆ ಡೀಪ್ ಕ್ಲೀನ್ ಮಾಡಿದಾಗ. ಸೊ ಇವಾಗೆಲ್ಲ ಏನು ಮಾಡೋ ಅವಶ್ಯಕತೆ ಇಲ್ಲ. So everything is good and everything is fine. ಹಾಗೆ ಇಲ್ಲಿ ಏನು ಕಬ್ಬಿಟ್ಟು ಸಿಕ್ಕಿದ್ದು ನಾನೆಲ್ಲ ಗಲೀಜು ಮಾಡಿಟ್ಟಿದ್ದೆ ಮಂಚದ ಮೇಲೆ, ಅದನ್ನೆಲ್ಲ ತೆಗೆದುಬಿಟ್ಟು ಜೋಡಿಸಿ ಕಬೋರ್ಡಲ್ಲಿ ಇಟ್ಬಿಟ್ಟು ಸೊ ಪೂರ್ತಿ ಫುಲ್ಲು ಕ್ಲೀನ್ ಮಾಡಿ ಆಗಿದೆ. ಸೊ ಫೈನಲಿ ಎಲ್ಲ ಕೆಲಸನೂ ಮುಗೀತು. ಎಷ್ಟು ವೈಟ್ ವೈಟ್ಗಾಗಿ ಎಲ್ಲ ಎಷ್ಟು ಗಲೀಜಾಗಿದೆ ಅಂದರೆ ಅಷ್ಟು ಗಲೀಜಾಗಿದೆ. ಏನು ಒಂದ್ಸಲ ಫ್ರೆಶ್ ಅಪ್ ಆಗಿಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಬೇಕು. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ಇನ್ನೇನು ಕೆಲಸ ಇಲ್ಲ, ಎಲ್ಲ ಕೆಲಸ ಮುಗೀತು. ಸೊ ಇನ್ನು ಈವ್ನಿಂಗ್ ಅಡುಗೆ ಮಾಡೋದು ಸ್ಟಾರ್ಟ್ ಆಗುತ್ತೆ. ಇನ್ನೂ ಟೈಮ್ ಇದೆ, ಟೈಮ್ ನಾಲ್ಕೂವರೆ ಐದು ಗಂಟೆ ಟೈಮ್ ಆಗ್ತಾಯಿದೆ ಅಷ್ಟೇ. ಸೊ ಹಾಗಾಗಿ ಇನ್ನೂ ಒಂದು half an hour one hour rest ತೊಗೊಂಡು ಆಮೇಲೆ ಮಾಡ್ತೀನಿ. ಫಸ್ಟು ಫ್ರೆಶ್ ಅಪ್ ಆಗಿಬಿಡೋಣ. ಆದರೆ vlog ಇಲ್ಲಿಗೆ ಮುಗಿಸ್ಕೊತಿದ್ದೀನಿ. ಈ vlog I hope ಇಷ್ಟ ಆಗಿದೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಏನು ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾಳಿನ ವೀಡಿಯೋ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.